ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ರಿಜಿಸ್ಟರ್, ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ವ್ಯಾಪ್ತಿಯ ಕೋಟೂರ ಗ್ರಾಮದ ಶ್ರೀಮತಿ ಡಿಎಸ್ಎಂ ಸರ್ಕಾರಿ ಪ್ರೌಢಶಾಲೆ ಕೋಟೂರ ಇವರ ಸಹಭಾಗಿತ್ವದಲ್ಲಿ ಪರಿಸರ ಜಾಗೃತಿ ಮಾಹಿತಿ ಹಾಗೂ ಗಿಡನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಶಾಲೆಯ ಮಕ್ಕಳ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಯಿತು.
ಭಗಿನಿ ಅಭಯ ಹಸ್ತದಿ ಹರಸು ಕೆಮ್ಮನು ತಾಯಿ ವಿದ್ಯಾದಾಯಿನಿ, ತಾಯಿ ವಿದ್ಯಾದಾಯಿನಿ. ಕೊಳಲು ಕಮಲವ ಹರಸುವಂತೆ ಮಾತೃ ಹೃದಯವ ತೋರಿಸು, ನಾನು ಹಾಡುವ ಹಕ್ಕಿಯಂತೆ ಪಿತೃ ಪ್ರೇಮವ ಪವಡಿಸು, ಪಿತೃ ಪ್ರೇಮವ ಪವಡಿಸು. ವಿಮಲ ಭಾವದಿ ವಿಶ್ವಧರ್ಮದ ಅಮರ ಬುದ್ಧಿಯ ನರಳಿಸು, ನೂರು ಜನುಮಕ ಹಾರದಂತ ಸ್ನೇಹದಾರುತಿ ಬೆಳಗಿಸು, ಸ್ನೇಹದಾರುತಿ ಬೆಳಗಿಸು.
ಅರಳುವ ಹೂಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ, ಚಿಗುರಿದ ಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ, ಒಳ್ಳೆಯ ಗಾಳಿಯ ಕುಡಿದು ಉಳಿಬೇಕಿದೆ. ಮನುಜ, ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯದಿರು.
ಮುಗಿಲ ಮೋಡದರೆಗೆಳಿದು ಬರುವ ಮಳೆಯ ಹನಿಗಳನ್ನು ಮರವು ನೀಡಿದಂತ ಭಿಕ್ಷೆ ತಿಳಿಯಬೇಕು ನಾವಿಂದು. ಮರದ ಬೇರು ಭೂಮಿಗಿಳಿದು ಸವೆಯ ಮಣ್ಣ ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು.
ಶ್ರೀಯುತ ಪ್ರದೀಪ್ ಶೆಟ್ಟಿ, ಮಾನ್ಯ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಧಾರವಾಡ ಜಿಲ್ಲೆ ಇವರು ಜ್ಯೋತಿ ಬೆಳಗಿಸುವ ಮುಖಾಂತರ ಹಾಗೂ ಸಸಿಗೆ ನೀರೆರೆಯುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ತಿಳಿಸುತ್ತಾ, ವರ್ಷದಲ್ಲಿ ಹಲವಾರು ದಿನಾಚರಣೆಗಳು ಬರುತ್ತವೆ, ಆದರೆ ಆ ಒಂದು ದಿನ ಅವೆಲ್ಲವೂ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳ ಹಾಕುವ ಮುಖಾಂತರ ಆಚರಿಸುವುದಲ್ಲ, ಅದನ್ನ ದೈನಂದಿನ ದಿನಗಳಲ್ಲಿ ಕಾರ್ಯ ರೂಪಕ್ಕೆ ತಂದಲ್ಲಿ ಮಾತ್ರ ದಿನಾಚರಣೆಗಳು ಅರ್ಥಪೂರ್ಣಗೊಳ್ಳುತ್ತದೆ ಎಂದು ಹೇಳುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮಕ್ಕಳಿಗೆ ನಿಮ್ಮ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಪರಿಸರವನ್ನ ಉಳಿಸುವುದರೊಂದಿಗೆ ಬೆಳೆಸಿ ಎಂದರು.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ನೆನೆಸಿಕೊಳ್ಳುತ್ತಾ, ಈ ಊರಿನ ಎಲ್ಲ ದೇವರಿಗೂ ಕೂಡ ಶಿರವನ್ನು ಬಾಗುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರು, ಸಮಾಜದ ಅಭಿವೃದ್ಧಿಗೆ ತನ್ನ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರನ್ನ ಮತ್ತು ಶ್ರೀ ಹೇಮಾವತಿ ಹೆಗ್ಗಡೆ ಅವರನ್ನ ಶುಭಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಇವತ್ತು ನಾವೆಲ್ಲ ಸೇರಿ ಜೂನ್ 5ನ್ನ ನಾವು ಏನು ಪರಿಸರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅದು ಒಂದು ದಿನ ಆಚರಣೆ ಮಾಡುವ ವಿಷಯ ಅಲ್ಲ, ನಿರಂತರವಾಗಿ ನಾವು ಪರಿಸರದ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಇವತ್ತು ಒಂದು ಈ ಇಡೀ ಒಂದು ತಿಂಗಳನ್ನೇ ನಾವು ಪರಿಸರದ ದಿನಾಚರಣೆ ಮಾಡಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಎಲ್ಲರಿಗೂ ಇದರ ಒಂದು ಮಾಹಿತಿ ಕೊಡೋದ್ರೊಟ್ಟಿಗೆ ಒಂದು 4 ಸಸಿಗಳನ್ನು ನಾಟಿ ಮಾಡಿ ಇದರ ಜವಾಬ್ದಾರಿಗಳು ನಮಗೆಲ್ಲ ಸಮಾಜಕ್ಕೆ ಇದೆ ಅಂತ ಹೇಳುವಂಥ ನೆಲೆಯಲ್ಲಿ ಈ ಪರಿಸರ ಕಾರ್ಯಕ್ರಮವನ್ನು ನಾವು ಈ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದಾರೆ, ಅದೇ ರೀತಿ PDO ಇದ್ದಾರೆ, ಅದೇ ರೀತಿ ಎಲ್ಲ ಶಿಕ್ಷಕ ವೃಂದದವರಿದ್ದಾರೆ, ಎಲ್ಲ ಸ್ವಸಹಾಯ ಸಂಘದ ಒಕ್ಕೂಟದ ಪದಾಧಿಕಾರಿಗಳಿದ್ದಾರೆ, ನಮ್ಮ ಕಾರ್ಯಕರ್ತರಿದ್ದಾರೆ, ಮಹಿಳಾ ಸಂಘದ ಎಲ್ಲ ಸದಸ್ಯರಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭವಿಷ್ಯವನ್ನ ಹೇಗೆ ಬೇಕು ಹಾಗೆ ನಿರ್ಮಾಣ ಮಾಡಲು ಶಕ್ತಿ ಇರುವಂಥ ಎಲ್ಲ ಮಕ್ಕಳಿದ್ದೀರಾ ನೀವು. ನಿಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುತ್ತಾ, ಈ ಪರಿಸರದ ದಿನಾಚರಣೆ ಇರ್ಬೋದು ಅಥವಾ ಬೇರೆ ಯಾವುದೇ ದಿನಾಚರಣೆಗಳಿರ್ಬೋದು, ಯಾವುದನ್ನ ನಾವು ಮನೆಯಲ್ಲಿ ಮರೆತು ಬಿಟ್ಟಿದ್ದೇವಾ ಅದು ಇವತ್ತು ವೇದಿಕೆಗೆ ಬಂದು ಬಿಟ್ಟಿದೆ. ಯಾಕೆ ಅಂತ ಕೇಳಿ, ಈಗ 2-3 ದಿನದ ಹಿಂದೆ ಒಂದು ದಿನ ಬಂದಿತ್ತು, ಯಾವುದಂತ ಕೇಳಿದ್ರೆ ಫಾದರ್ಸ್ ಡೇ ಅಂತ ಹೇಳಿ, ತಂದೆಯಂದಿರ ದಿನ ಅಂತ ಹೇಳುವಂಥದ್ದು. ಯಾವಾಗ ಈಗ ಜನ ಮಕ್ಕಳು ಜಾಸ್ತಿ ಇದ್ರು, ಬಡತನ ಇತ್ತು, ಶಿಕ್ಷಣ ಕಡಿಮೆ ಇತ್ತು, ಆಗ ತಂದೆಯಂದಿರ ದಿನ ಇರಲಿಲ್ಲ. ಶಿಕ್ಷಣ ಜಾಸ್ತಿ ಆಗಿದೆ, ಬಡತನ ಕಡಿಮೆ ಆಗಿದೆ, ಮತ್ತೆ ತಿಳುವಳಿಕೆ ಬಂದಿದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಇವತ್ತು ತಾಯಂದಿರ ದಿನ, ತಂದೆಯಂದಿರ ದಿನ ಇದೆಲ್ಲ ಬಂದ್ಬಿಟ್ಟಿದೆ. ಯಾಕೆ ಅಂತ ಕೇಳಿದ್ರೆ, ತಾನು ತನ್ನ ಜೀವನದಲ್ಲಿ ಶಿಕ್ಷಣವನ್ನು ಪಡೆದರೊಟ್ಟಿಗೆ ತಮ್ಮ ಹಿಂದೆ ಬಂದಂತಹ ದಾರಿ, ತನ್ನ ದಿನವನ್ನ ತನಗಾಗಿ ತಂದೆ ಏನು ಕಷ್ಟಪಟ್ಟಿದ್ದಾರೆ ಅಂತ ಹೇಳೋದನ್ನು ನಾವು ಮರೆತು ಬಿಡ್ತೇವೆ. ಅದಕ್ಕಾಗಿ ತಂದೆಯಂದಿರಿಗೂ ಒಂದು ದಿನ, ತಾಯಂದಿರಿಗೂ ಒಂದು ದಿನ ಅಂತ ಹೇಳುವಂಥದ್ದು ಬಂದಿದೆ. ಇದರಲ್ಲಿ ಬಹಳ ದಿನದ ಹಿಂದೆ ನಮ್ಮ ಇವರು ಹೇಳಿದಾಗೆ 1972ರಲ್ಲಿ ಏನೋ ಹೇಳ್ತಾ ಇದ್ರು ನಮ್ಮ ರವಿಯವರು ಹೇಳ್ತಾ ಇದ್ದ ಹಾಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಾವು ಸಣ್ಣದಿರುವಾಗ ನಮಗೆ ಆಶ್ಚರ್ಯ ಆಗುತ್ತೆ. ನಾನು ದಕ್ಷಿಣ ಕನ್ನಡದಲ್ಲಿ ಹುಟ್ಟಿ ನಮ್ಮ ಧರ್ಮಸ್ಥಳದಿಂದ ಒಂದು 15 ಕಿಲೋಮೀಟರ್ ದೂರ ಇದೆ ನಮ್ಮ ಹಳ್ಳಿ. ಈ ಟೈಮಲ್ಲಿ ನಾವು ಸಣ್ಣದಿರುವಾಗ, ನಿಮ್ಮ ವಯಸ್ಸಲ್ಲಿ ಇರಬೇಕಾದ್ರೆ, ಹೈಸ್ಕೂಲ್ ಹೋಗ್ಬೇಕಾದ್ರೆ, ಎಲಿಮೆಂಟರಿ ಪ್ರೈಮರಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕನಿಷ್ಠ ಒಂದು ತಿಂಗಳು ನಾವು ಸೂರ್ಯನನ್ನೇ ಕಾಣ್ತಾ ಇರಲಿಲ್ಲ. ಒಂದು ತಿಂಗಳು ನಾವು ಸೂರ್ಯನನ್ನು ಕಾಣದ ದಿನಗಳನ್ನು ನಾವು ಕಂಡಿದ್ದೇವೆ. ಹೇಗೆಂದ್ರೆ ಬೆಳಿಗ್ಗೆ 6 ಗಂಟೆಗೆ ಎದ್ರೆ ಮಳೆ ಬರೋದು, ರಾತ್ರಿ ಇಡೀ ಮಳೆ ಸುರಿಯೋದು, ಶಾಲೆಗೆ ಒಂದು ದಿನ ರಜೆ ಕೊಡೋದು, ಶಾಲೆಗೆ ಒಂದು ಮಳೆ. ಈಗ ಸ್ವಲ್ಪ ಮಳೆ ಬಂದ ಕೂಡಲೇ ರಜೆ ಕೊಟ್ಟು ಬಿಡ್ತಾರೆ ಬೇಗ, ಏನು ಟೆನ್ಷನ್ ಆಗೋದು ಬೇಡ ಅಂತ ಹೇಳೋದು. ನಮಗೆ ಅಂತ ಕಷ್ಟದಲ್ಲಿ ಒಂದು ದಿನ ರಜೆ ಸಿಗುದಂದ್ರೆ ಅದು ಅಂತ ಮಳೆ ಬರಬೇಕು ಅಂತ ಅಷ್ಟು ಮಳೆ ಬರುವಂತ ದಿನ ಇತ್ತು. ಇವತ್ತು ನೋಡಿದ್ರೆ ಮಳೆ ಹೇಗಾಗಿದೆ, ಈಗಂತೂ ರೀಸೆಂಟ್ ಒಂದು 2 ವರ್ಷದಲ್ಲಿ ಮಳೆ ಯಾವಾಗ ಬರುತ್ತೆ, ಚಳಿ ಯಾವಾಗ ಬರುತ್ತೆ, ಬೇಸಿಗೆ ಯಾವಾಗ ಬರುತ್ತೆ ಅಂತ ಮರ್ತೇ ಬಿಟ್ಟಿದ್ದೇವೆ. ಪಠ್ಯ ಪುಸ್ತಕದಲ್ಲಿ ನಾವು ಓದ್ತೇವೆ, 4 ತಿಂಗಳು ಮಳೆಗಾಲ ಬರುತ್ತೆ, 4 ತಿಂಗಳು ಚಳಿಗಾಲ ಬರುತ್ತೆ, 4 ತಿಂಗಳು ಬೇಸಿಗೆ ಕಾಲ ಬರುತ್ತೆ ಅಂತ ಹೇಳಿ. ಈಗ ಇನ್ನು ಹೊಸ ಪಠ್ಯ ಪುಸ್ತಕಗಳು ಇನ್ನೊಂದು 5 ವರ್ಷ ಹೋದ ಮೇಲೆ ಪಠ್ಯ ಪುಸ್ತಕಗಳು ಹೀಗೆ ಬರ್ಬೋದೇನೋ, 4 ಗಂಟೆ ಮಳೆಗಾಲ ಬರುತ್ತೆ, 4 ಗಂಟೆ ಚಳಿಗಾಲ ಬರುತ್ತೆ, 4 ಗಂಟೆ ಬೇಸಿಗೆ ಕಾಲ ಬರುತ್ತೆ ಅಂತ ಬಂದರೂ ದೊಡ್ಡ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಆದ ಕಾರಣ ಇದೆಲ್ಲದಕ್ಕೂ ವ್ಯವಸ್ಥೆಗಳು ಹೇಗಿದೆ ಅಂತ ಕೇಳಿದ್ರೆ, ನಾವು ನಮ್ಮ ಪರಿಸರವನ್ನ ಹೇಗೆ ಸಂರಕ್ಷಣೆ ಮಾಡಿಕೊಳ್ತೇವೋ ಅದಕ್ಕೆ ಒಂದಕ್ಕೊಂದು ಡಿಪೆಂಡ್ ಆಗಿರುತ್ತಂತೆ. ನಾನು ಯಾವಾಗಲೂ ಹೋಗ್ತಾ ನಮ್ಮ ಒಟ್ಟಿಗಿರುವ ಗಾಡಿಯಲ್ಲಿ ಯಾರಾದ್ರೂ ಇದ್ರೆ ನಾವು ಮಾತಾಡ್ತಾ ಬರ್ತೇವೆ. ವಾರ್ಚೆ ನಮ್ಮ ಕಲಘಟಗಿಯಿಂದ ಧಾರವಾಡಕ್ಕೆ ಬರಬೇಕಾದ್ರೆ ಬಹಳ ಚಂದದ ಗಿಡಗಳು ರೋಡ್ ಸೈಡಲ್ಲಿ ಇದೆ. ಆ ಗಿಡಗಳನ್ನ ನೋಡ್ತಾ ನಾನು ಯಾವಾಗಲೂ ಹೇಳ್ತೇನೆ, ಯಾವಾಗ ಇನ್ನು ಇದಕ್ಕೆ ಆರ್ಡರ್ ಬಂದು ಬಿಡುತ್ತಾ, ಈ ರೋಡ್ ಅಗಲ ಮಾಡಿ ಅಂತ ಆರ್ಡರ್ ಬಂದು ಬಿಡುತ್ತಾ, ಆ ಮರಗಳು ಯಾವಾಗ ಹೋಗುತ್ತಾ ಅಂತ. ಆಗ ನಮ್ಮ ಜೊತೆ ಇರುವವರು, ನಮ್ಮ ಡ್ರೈವರ್ ಯಾವಾಗಲೂ ಹೇಳ್ತಾರೆ ಏನಂತ ಕೇಳಿದ್ರೆ, ಹುಬ್ಳಿಯಿಂದ ಧಾರವಾಡಕ್ಕೂ ಧಾರವಾಡದಿಂದ ಹುಬ್ಳಿ ಹೋಗುವ ರೋಡ್ ಮಧ್ಯದಕ್ಕೂ ಅಂಥದ್ದೇ ಗಿಡಗಳಿತ್ತು, ಯಾವಾಗ ರೋಡ್ ಅಗಲೀಕರಣ ಆಯ್ತಾ ಎಲ್ಲ ಗಿಡಗಳು ಹೋಗಿಬಿಟ್ಟಿದೆ ಅಂತ ಹೇಳುವಂಥದ್ದು. ನಾವೆಲ್ಲರೂ ಇವತ್ತು ಎಚ್ಚೆತ್ತುಕೊಳ್ಳುವಂಥ ದಿನ ಬಂದಿದೆ ಅಂತ ನಾನು ಹೇಳುವಂಥದ್ದು. ನಾವು ಶಾಲೆಗೆ ಹೋಗಬೇಕಾದ್ರೆ ಆಟ ಆಡಿ ಸುಸ್ತಾದಾಗ ಒಂದು ಸ್ಟೀಲ್ ಡ್ರಮ್ಮಲ್ಲಿ ತುಂಬಿಸಿಟ್ಟ ನೀರನ್ನು ಘಟಘಟ ಅಂತ ಕುಡಿದು ಬಿಡ್ತಾ ಇದ್ದೆವು. ಆದ್ರೆ ಇವತ್ತೊಂದು ಮಗುವನ್ನು ಶಾಲೆಗೆ ಕಳಿಸಬೇಕಾದ್ರೆ ತಂದೆ ತಾಯಿ ಯೋಚನೆ ಮಾಡುವಂತ ಸಮಯ ಬಂದಿದೆ. ಮಗು ನೀನಲ್ಲಿ ನೀರು ಕುಡಿಬೇಡ, ಒಂದು ಬಾಟ್ಲು ನೀನು ನೀರು ತಗೊಂಡು ಹೋಗುವಂತ ಹೇಳುವಂತ ದಿನ ಬಂದಿದೆ. ಸಮಾಜ ಬದಲಾಗಬೇಕಾದ್ರೆ 2 ವ್ಯಕ್ತಿಗಳು ಬದಲಾಗಬೇಕಂತೆ, ಒಂದು ತಾಯಿ, ಇನ್ನೊಂದು ಮಗು. ಮನೆಯಲ್ಲಿರುವ ತಾಯಿ ಬದಲಾದ್ರೆ ಇಡೀ ಸಂಸಾರ ಬದಲಾದಂತೆ. ಅದೇ ಮಕ್ಕಳು ಎಲ್ಲಿಯಾದ್ರೂ ನೀವು ಬದಲಾವಣೆ ಹಂತಕ್ಕೆ ಹೋದರೆ ನಮ್ಮ ಸಮಾಜ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗಬಹುದು ಅಂತ ಹೇಳುವಂತ ನೆಲೆಯಲ್ಲಿ ಸಣ್ಣ ಕಾರ್ಯಕ್ರಮಗಳು. ನಾವು ಉದಾಹರಣೆಗೆ ಈ ಒಂದು 15 ದಿನದಲ್ಲಿ ಪ್ರತಿ ನಾವು ಒಂದು ತಾಲೂಕಲ್ಲಿ ನಾವು 5 ಕಾರ್ಯಕ್ರಮದಂತೆ ಒಟ್ಟು 240 ನಮ್ಮ ಯೋಜನಾ ಕಚೇರಿಗಳ ಸುಮಾರು 1250 ಕಾರ್ಯಕ್ರಮಗಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡೋದರ ಜೊತೆಗೆ ಎಲ್ಲಿಯೂ ಫ್ರೀ ಸಿಗೋಲ್ಲ. ನಾವು ಯಾವ ಅರಣ್ಯ ಇಲಾಖೆಗೆ ಹೋದ್ರು, ಎಲ್ಲಿ ಹೋದ್ರು, ಯಾವ ನರ್ಸರಿಗೆ ಹೋದ್ರು ಕೂಡ ಗಿಡಗಳು ಫ್ರೀ ಸಿಗೋಲ್ಲ. ನಾವು ಒಂದು ಗಿಡಕ್ಕೆ ಅವರಲ್ಲಿ ಮಾತಾಡಿ 25 ರೂಪಾಯಿ ಖರ್ಚು ಮಾಡ್ತೇವೆ. 25 ರೂಪಾಯಿ ಖರ್ಚು ಮಾಡಿದ ನಂತರ ಎಲ್ಲ ಶಾಲೆಗಳಲ್ಲಿ ಒಂದು ವಠಾರಗಳಲ್ಲಿ ಒಂದಷ್ಟು ಗಿಡಗಳನ್ನು ನಾಟಿ ಮಾಡೋಣ ಮತ್ತು ಒಂದಷ್ಟು ಈ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡೋಣ ಅಂತ ಹೇಳುವಂಥದ್ದು. ನಿಮಗೆಲ್ಲ ಅರ್ಥ ಆಗ್ಬೋದು, ಇದು ಇನ್ನು ಯಾಕಪ್ಪ ಇದನ್ನು ಮಾಡ್ತಾರೆ ಅಂತ ಹೇಳಿ. ಹಿರಿಯರಿಗೆಲ್ಲ ಗೊತ್ತಿರ್ಬೋದು. ಏನಂತ ಕೇಳಿದ್ರೆ, ಒಂದು 25 ವರ್ಷ ಹಿಂದೆ ಹೋದರೆ ಸರ್ಕಾರಿ ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಅಲ್ಲಿ ಒಂದು ದೊಡ್ಡ ಬ್ಯಾನರ್ ಬೀಳ್ತಾ ಇತ್ತು, ಅಥವಾ ಯಾವುದೇ ರೇಡಿಯೋದಲ್ಲಿ, ಟಿವಿಯಲ್ಲಿ ಆಗಾಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ಯಾವುದು ಅಂತ ಹೇಳಿದರೆ ಕುಟುಂಬ ಯೋಜನೆ ಅಂತ. ಏನು ಕುಟುಂಬ ಯೋಜನೆ ಹೇಳುತ್ತೆ ಅಂತ?
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಯುತ ಮಹಾಂತೇಶ್ ಕುರಡಗಿ ಇವರು ಮಾತನಾಡಿ, ನಮ್ಮ ಹಿರಿಯರು ನಮಗೆ ನೀಡಿರುವ ಈ ಪರಿಸರವನ್ನು ನಾವೆಲ್ಲರೂ ಕೈಜೋಡಿಸಿ ಹಸಿರನ್ನು ಉಳಿಸಿ ನಮ್ಮ ಮುಂದಿನ ಭವಿಷ್ಯದ ಪೀಳಿಗೆಗೆ ಉಸಿರಿಗಾಗಿ ನೀಡಬೇಕೆಂದು ತಿಳಿಸಿ ತಮ್ಮ ಪರಿಸರ ಕಾಳಜಿಯನ್ನ ವ್ಯಕ್ತಪಡಿಸಿದರು. ಪಂಚಾಯಿತಿಯಿಂದ ಸಸಿಗಳನ್ನು ನೀಡುವ ಯೋಜನೆ ಮತ್ತು ಗಿಡ ಮರ ಬೆಳೆಸಲು ಹಿತ್ತಲಿನಲ್ಲಿ ಮಕ್ಕಳು ಮತ್ತು ಪೋಷಕರು ಮುಂದೆ ಬರಬೇಕು ಎಂದು ಹೇಳಿದರು.
ದೇಹಕ್ಕೂ ಸಂಬಂಧಪಡ್ತಿತ್ತು. ಅಂದ್ರೆ ಪಂಚಮಹಾಭೂತಗಳಿಂದ ಈ ಪರಿಸರ ನಿರ್ಮಾಣ ಐತಿ. ಪಂಚಮಹಾಭೂತಗಳು ಅಂದ್ರೆ ಗಾಳಿ, ಮಣ್ಣು, ನೀರು, ಬೆಂಕಿ, ಆಕಾಶ. ಇವೆಲ್ಲ ಪಂಚಮಹಾಭೂತಗಳು ಪರಿಸರ ಕರೆಕ್ಟ್ ಇತ್ತಂದ್ರೆ ನಮ್ಮ ಶರೀರನೂ ಕರೆಕ್ಟ್ ಇರ್ತೈತಿ ಅನ್ನುವಂಥ ಒಂದು ಆಧ್ಯಾತ್ಮಿಕ ನುಡಿ ಇರ್ತದೆ. ಈಗ ನಾವು ತಿನ್ನುವಂಥ ಅನ್ನ ಮಣ್ಣಿನಿಂದ ತಯಾರಾಕತಿ. ಮಣ್ಣು ಕೆಡ್ತು ಅಂದ್ರೆ ಆಹಾರ ಕೆಡ್ತೈತಿ, ಆಹಾರ ಕೆಡ್ತು ಅಂದ್ರೆ ಶರೀರ ಕೆಡ್ತೈತಿ. ಆಮೇಲೆ ಗಾಳಿ, ನಾವು ದಿನಾಲೂ ಉಸಿರಾಟ ಮಾಡುವಂಥ ಗಾಳಿ ಕೆಡ್ತು ಅಂದ್ರೆ ಆಗ ಉಸಿರಾಡುವಂಥ ಶರೀರನೂ ಕೆಡ್ತದೆ. ನಾವು ಕುಡಿಯುವಂಥ ನೀರು ಇವತ್ತು ಆಗಲೇ ಸರ್ ಹೇಳ್ದಂಗೆ ಒಂದು ಬಾಟ್ಲೆ ನೀರು ತೊಗೊಂಡೋಗಿ ಕುಡಿಯುವಂಥ ಪ್ರಸಂಗ ಬಂದೈತಿ. ಮೊದಲ ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಹೊಲಕ್ಕೆ ಕಳಿಸ್ತಿದ್ರು, ಅಲ್ಲೇ ಗದ್ದೆಯಾಗ ನೀರು ಕುಡಿದು ಊಟ ಮಾಡಿ ಅಲ್ಲೇ ಕೆಲಸ ಮಾಡ್ತಿದ್ವಿ. ಇವತ್ತು ಆ ನೀರು ಕುಡಿದ್ರೆ ಆ ಮನುಷ್ಯ ಉಳಿತಾನೋ ಇಲ್ಲೋ ಅನ್ನೋಂಥ ಪ್ರಸಂಗ ಬಂದ್ಬಿಟ್ಟತಿ. ಅಂದ್ರೆ ನೀರನ್ನು ಇವತ್ತು ಕೆಟ್ಟು ಬಿಟ್ಟತಿ, ಗಾಳಿ ಕೆಟ್ಟತಿ, ನೀರು ಕೆಟ್ಟತಿ, ಮಣ್ಣು ಕೆಟ್ಟತಿ. ಅಂದರೆ ವಾತಾವರಣದೊಳಗೆ ಎಲ್ಲ ರೋಗಾಣುಗಳು ಆಮೇಲೆ ವೈರಸ್ಗಳು ತುಂಬಿಬಿಟ್ಟಾವ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ ನಮ್ಮ ಪರಿಸರ ಕೆಟ್ಟ ಹೋಗೈತಿ ಅನ್ನುವಂಥದ್ದು. ಯಾಕೆ ಕೆಟ್ಟತಿ ಪರಿಸರ ಅಂತಂದ್ರೆ ನಾವು ನೀವೆಲ್ಲ ಅದರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡಿಲ್ಲ. ಅಂದ್ರೆ ಮೊದಲ ಸರ್ ಹೇಳ್ದಂಗೆ ನಾವು ಸಣ್ಣವರಿದ್ದಾಗ ಭಯಂಕರ ಮಳೆ ಆಕೈತಿ, ಇವತ್ತು ಮಳಿನೇ ಇಲ್ಲ. ಇಲ್ಲೇ ಮೋಡ ಬರ್ತೈತಿ, ಹಂಗೆ ಹೋಗತಿ. ಯಾಕೆ ಹೋಗತಿ ಅಂದ್ರೆ ಅದನ್ನು ಜಕ್ಕೊಂದ ಭೂಮಿಗೆ ಬೀಳಿಸುವಂಥ ಗಿಡಗಳನ್ನ ಇಲ್ಲಿ ಇವತ್ತು ನಮ್ಮ ರೋಡ್ ಹಿಡಿದ ಮೊದಲು ಭಯಂಕರ ಗಿಡಗಳಿದ್ದು, ಮರಗಳಿದ್ದು, ಅವನ್ನೆಲ್ಲ ತೆಗೆದ ರಸ್ತೆಗಳನ್ನು ಮಾಡ್ಯಾರ. ಅಂದ್ರೆ ಹಿಂಗೆ ನಿರಂತರ ಪರಿಸರ ಕೆಟ್ಕೊಂತ ಹೋಗೋದ್ರಿಂದ ಮುಂದೆ ಒಂದು ದಿನಮಾನದೊಳಗೆ ನಾವು ಭವಿಷ್ಯದೊಳಗೆ ಭಾಳ ಅನಾಹುತವನ್ನು ಹೊಂದುವಂಥ ಪ್ರಸಂಗಗಳು ಇವತ್ತು ನಾವು ಸಣ್ಣವರಿದ್ದಾಗಿಂದ ಈಗಿಂದ ನೋಡಿದ್ರೆ ಭಯಂಕರ ಬದಲಾವಣೆ ಆಗಿಬಿಟ್ಟೈತಿ, ಪರಿಸರ ಭಾಳ ಹದಗೆಟ್ಟೈತಿ. ಇನ್ನು ಮುಂದೆ ನಾವು ಎಚ್ಚರ ಆಗಲಿಲ್ಲ ಅಂತಂದ್ರೆ ಈಗ ನೀವು ಮುಂದಿನ ದಿನಮಾನದೊಳಗೆ ನೀವು ದೊಡ್ಡ ನಾಗರಿಕರಾಗಿ ನೀವು ಜೀವಿಸ್ಬೇಕಾಗತ್ತೆ, ನಿಮ್ಮ ಮಕ್ಕಳು ಮರಿ ಜೀವಿಸ್ಬೇಕಾಗತ್ತಂದ್ರೆ ನಾ ಇವತ್ತನ ಎಚ್ಚರ ಆಗ್ಬೇಕು. ಇಲ್ಲ ಅಂತಂದ್ರೆ ಭಾಳ ಒಂದು ದುಷ್ಪರಿಣಾಮವನ್ನು ಈ ನಾವು ಪರಿಸರದೊಳಗೆ ಕಾಣ್ಬೇಕಾಕತಿ. ಅದಕ್ಕೆ ಸರ್ ಹೇಳ್ದಂಗೆ ನೀವು ಎಲ್ಲರೂ ಒಂದೊಂದು ಶಾಲೆ ಒಳಗಾತಿ, ನಿಮ್ಮ ನಿಮ್ಮ ಮನೆ ಒಳಗಾತಿ, ನಿಮ್ಮ ಹಿತ್ತಲದೊಳಗಾತಿ ಒಂದೊಂದು ಗಿಡ ನೆಟ್ರೆ ಮುಂದಿನ ದಿನಮಾನದೊಳಗೆ ಈ ಪರಿಸರವನ್ನು ಉಳಿಸ್ಕೊಳ್ಳುವಂಥ ಸಂದರ್ಭ ನಾವು ಇವತ್ತನೇ ಎಚ್ಚರಾಗಿ ಅದನ್ನು ಮಾಡ್ಕೋಬೇಕಾಕತಿ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನೀವೆಲ್ಲರೂ ಒಂದೊಂದು ಗಿಡ ನಿಮ್ಮ ಹಿತ್ತಲದೊಳಗೆ ಜಾಗ ಐತಂತಂದ್ರೆ ಅದನ್ನು ನೀವೆಲ್ಲರೂ ಒಂದು ಲಿಸ್ಟ್ ಮಾಡಿ ಕೊಟ್ರೆ ಅಂದ್ರೆ ಆ ಸಸಿಗಳನ್ನು ತರಿಸಿಕೊಡಿಸುವಂಥ ವ್ಯವಸ್ಥೆನೇ ನಾ ಮಾಡ್ತೇನೆ ಅಂತ ಇವತ್ತಿನ ಅದನ್ನು ಬೆಳೆಸ್ಬೇಕ. ಅದನ್ನು ನಟ್ಟು ಅದನ್ನು ಬೆಳೆಸಿ ಮತ್ತು ಮುಂದಿನ ಒಂದು ವರ್ಷದೊಳಗೆ ನಾವು ಪರಿಸರ ದಿನಾಚರಣೆ ಮಾಡೋ ಟೈಮ್ದೊಳಗೆ ಆ ಬೆಳೆಸಿದಂಥ ಗಿಡಗಳನ್ನು ನೀವು ನಮಗೆ ಹೇಳಿಕೊಟ್ರೆ ಅದಕ್ಕೆ ನಮ್ಮ ಅನೇಕ ಯೋಜನೆಗಳದಾವೆ. ನೀವು ಒಂದು ವರ್ಷ ಬೆಳೆಸಿರಂದ್ರೆ ಇಷ್ಟು, 2 ವರ್ಷ ಬೆಳೆಸಿರಂದ್ರೆ ಇಷ್ಟು, 3 ವರ್ಷ ಬೆಳೆಸಿರಂದ್ರೆ ಇಷ್ಟು, ಅದಕ್ಕೆ ಸರ್ಕಾರ ಅನುದಾನವನ್ನು ಕೊಡುವಂಥ ಯೋಜನೆಗಳದಾವೆ. ಅದನ್ನು ನಿಮ್ಗೆ ಒದಗಿಸಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ವಿಜಯಲಕ್ಷ್ಮಿ ಪಾಟೀಲ್ ಮಾತನಾಡಿ, ಪರಿಸರ ನಾಶದಿಂದ ಮಣ್ಣಿನ ಸವಕಳಿ ಮತ್ತು ನೀರಿನ ಮೂಲಗಳು ಬತ್ತಿ ಹೋಗುವುದು ಮುಂತಾದ ಸಮಸ್ಯೆಗಳಿಗೆ ಕಾರಣ. ಈ ಜನಸಂಖ್ಯಾ ಸ್ಫೋಟದಿಂದಾಗಿ ಅರಣ್ಯ ಮತ್ತು ಕೃಷಿ ಪ್ರದೇಶಗಳು ಕ್ಷೀಣಿಸುತ್ತಿರುವುದರೊಂದಿಗೆ ಮನುಷ್ಯನ ಅತಿ ಆಸೆಗೆ ಜಲಮಾಲಿನ್ಯ, ವಾಯು ಮಾಲಿನ್ಯ, ಭೂಮಾಲಿನ್ಯ, ಶಬ್ದ ಮಾಲಿನ್ಯಗಳಿಂದ ಭೂಮಿಯ ಮೇಲೆ ವಾಸಿಸುತ್ತಿರುವ ಸಕಲ ಜೀವ ಸಂಕುಲದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತಿದೆ. ಪ್ರಕೃತಿ ಮಾತೆ ಒಂದಿಲ್ಲ ಒಂದು ದಿನ ತನ್ನ ವಿಕೋಪವನ್ನು ತೋರಿಸಿದಾಗ ಮನುಷ್ಯ ಎಂತಹ ತಂತ್ರಜ್ಞಾನವನ್ನು ಹೊಂದಿದರೂ ಕೂಡ ಆ ವಿಕೋಪದ ಮುಂದೆ ನಿಲ್ಲಲು ಅಸಾಧ್ಯ ಎಂದು ತಿಳಿಸಿದರು.
ಉಳಿಸಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮ್ಮ ವಿದ್ಯಾರ್ಥಿಗಳ ಪಾತ್ರ ಹೆಚ್ಚಾಗಿರೋದನ್ನು ನಾವು ಕಂಡ್ವಿ. ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಆಸಕ್ತಿಯಿಂದ ಗಿಡಗಳನ್ನು ನೆಟ್ಟಿದ್ದನ್ನು ನಾವು ನೋಡಿದ್ದೀವಿ. ಸರ್ ಈಗಾಗಲೇ ಹೇಳಿದರು, ಒಬ್ಬೊಬ್ಬರಿಗೆ ಒಂದೊಂದು ಗಿಡಗಳನ್ನು ನೀವು ಕೊಡಿ ಅಂತ ಹೇಳಿ. ನಾವು ತಂಡಗಳನ್ನು ಮಾಡಿ ಆ ಗುಂಪನ್ನು ಮಾಡಿ ಒಂದೊಂದು ಗುಂಪಿಗೆ ಒಂದು ಗಿಡಗಳನ್ನು ಕೊಡ ಮಾಡ್ತೀವಿ. ಯಾಕಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಗಿಡಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ತಂಡಗಳನ್ನಾಗಿ ಮಾಡಿ ಆ ಗಿಡಗಳನ್ನು ಅವರಿಗೆ ನಾವು ಕೊಟ್ಟಿದ್ದೀವಿ. ಈಗಾಗಲೇ ರಿಜಿಸ್ಟರ್ಗಳನ್ನು ಕೂಡ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳ ಹೆಸರನ್ನು ಬರೆದು ಆ ವಿದ್ಯಾರ್ಥಿಗಳಿಗೆ ಆ ಗಿಡಗಳನ್ನು ಹಂಚಿಕೆ ಮಾಡೋದು. ಬಹಳಷ್ಟು ಚೆನ್ನಾಗಿ ಗುಂಡಿಗಳನ್ನು ತೋಡಿದವರು ವಿದ್ಯಾರ್ಥಿಗಳು, ಗಿಡವನ್ನು ತಂದು ನೆಟ್ಟವರು ವಿದ್ಯಾರ್ಥಿಗಳು, ಆಮೇಲೆ ಅದಕ್ಕೆ ಏನೇನು ಬೇಕೋ ಗೊಬ್ಬರ ಆಯಿತು, ಪ್ರತಿಯೊಂದು ನೀರಿನ ವ್ಯವಸ್ಥೆ ಆಯಿತು, ಪ್ರತಿಯೊಂದು ನಮ್ಮ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಮಾಡಿದರು. ಅವುಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದೇನಿದೆ ಅದು ದೊಡ್ಡ ಚಾಲೆಂಜ್. ಆ ಗಿಡಗಳನ್ನು ಬೆಳೆಸಬೇಕು, ಅದು ಹಾಗೆ ಉಳಿದು ಹಾಳಾಗಿ ಹೋಗಬಾರ್ದು. ಅದಕ್ಕೆ ನೀರು ಹಾಕಬೇಕು. ಆಮೇಲೆ ಮೇಲಿಂದ ಮೇಲೆ ಆ ಬೇರಿನ ಕಡೆ ಏನೈತೆ ಅದನ್ನು ಸಡ್ಲು ಮಾಡಬೇಕಲ್ಲಿ. ಸಡ್ಲು ಮಾಡಿದಾಗ ಮಾತ್ರ ಗಿಡ ಎತ್ತರಕ್ಕೆ ಬೆಳೀತಾ ಹೋಗ್ತದೆ. ಆ ಕೆಲಸವನ್ನು ನಮ್ಮ ವಿದ್ಯಾರ್ಥಿಗಳು ಮಾಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಈ ಒಳ್ಳೆ ವೇದಿಕೆಯನ್ನು ನೋಡ್ರಿ, ಎಷ್ಟೊಂದು ಹಸಿರು ಹಸಿರು ತುಂಬಿದಂತಹ ವೇದಿಕೆಯನ್ನು ಈ ಹೆಗ್ಗಡೆ ಸಂಘದವರು ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಅನ್ನಿಸ್ತು ಇಂಥ ವೇದಿಕೆಯನ್ನು ಇವ್ರ ಜೊತೆ ಹಂಚಿಕೊಂಡು ನಮ್ಮ ಶಾಲೆಯಲ್ಲಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಾಕೊಂಡ್ರಿ. ಇಷ್ಟೆಲ್ಲ ಪಾಲಕರನ್ನ, ಇಷ್ಟೆಲ್ಲ ಮಹಿಳೆಯರನ್ನ ನಮ್ಮ ಶಾಲೆಯಲ್ಲಿ ನೋಡೋದೇ ಅಪರೂಪ. ಎಷ್ಟೋ ಸಭೆಗಳನ್ನು ಕರಿತೀವಿ, ಯಾರೂ ಬರೋದೇ ಇಲ್ಲ. ಬಹಳಷ್ಟು ಖುಷಿ ಅನಿಸ್ತಾ ಇದೆ. ಹೇಗೋ ಬಂದಿದ್ದೀರಿ, ನಿಮಗೂ ಕೂಡ ಒಂದಿಷ್ಟು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ನಿಮ್ಮ ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಈ ಜವಾಬ್ದಾರಿಯನ್ನ ಹೇಗೆ ಸಂಘದ ವತಿಯಿಂದ ನೀವು ಬಹಳಷ್ಟು ಜವಾಬ್ದಾರಿಯುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದೀರೋ, ನಿಮ್ಮ ಮಕ್ಕಳಲ್ಲಿನೂ ಕೂಡ ಅದೇ ಮನೋಭಾವನೆಯನ್ನ ನೀವು ತುಂಬಬೇಕಾಗಿದೆ. ಶಾಲೆಯ ಆಸ್ತಿಯನ್ನು ಉಳಿಸ್ಕೊಳ್ಳೋದಾಗಿರ್ಬೋದು, ಪರಿಸರವನ್ನು ರಕ್ಷಣೆ ಮಾಡೋದಾಗಿರ್ಬೋದು, ಗಲಾಟೆಗಳಲ್ಲಿ ಸಿಲುಕದೇ ಇರುವಂತೆ ಮಾಡೋದಿರ್ಬೋದು, ಇವೆಲ್ಲ ನಿಮ್ಮ ಮಕ್ಕಳಲ್ಲಿ ಒಳ್ಳೆಯ ಮನೋಭಾವನೆಯನ್ನ ನಮ್ಮ ಜೊತೆಗೆ ನೀವು ಕೂಡ ಬಿತ್ತಿದಾಗ ಮಕ್ಕಳಲ್ಲಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ದಿದ್ರೆ ಪರಿವರ್ತನೆ ಅನ್ನೋದು ಒಬ್ಬರಿಂದ, ಕೇವಲ ಶಾಲೆಯಿಂದ, ಒಬ್ಬ ಮುಖ್ಯ ಶಿಕ್ಷಕನಿಂದ, ಒಬ್ಬ ಶಿಕ್ಷಕನಿಂದ ಮಾತ್ರ ಸಾಧ್ಯ ಆಗೋದಿಲ್ಲ. ಹೀಗೆ ಸಂಘ ಸಂಸ್ಥೆಗಳು, ನಾವು, ನೀವು ಎಲ್ಲರೂ ಕೂಡಿ ಮಕ್ಕಳನ್ನ ಪರಿವರ್ತನೆ ಮಾಡ್ಬೋದು. ಆ ಪರಿವರ್ತನೆ ಮಾಡೋದ್ರ ಮೂಲಕ ಪರಿಸರವನ್ನ ಬೆಳೆಸೋ ನಿಟ್ಟಿನಲ್ಲಿ, ಪರಿಸರವನ್ನ ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಕಾರ್ಯವನ್ನ ಮಾಡಬೇಕಾಗಿದೆ.
ಶ್ರೀಮತಿ ವನಮಾಲ ಹೆಗಡೆ ಶಿಕ್ಷಕಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಹಸಿರಿದ್ದರೆ ಉಸಿರು, ಆರೋಗ್ಯಯುತ ಜೀವನ ಮತ್ತು ಬದುಕು ಸುಂದರವಾಗಬೇಕಾದರೆ ಹಸಿರು ಪರಿಸರವನ್ನು ಅಧಿಕವಾಗಿ ಬೆಳೆಸಬೇಕಾದ ಅಗತ್ಯವಿದೆ ಎಂದು ತಿಳಿಸಿದರು.
ಮಾಡ್ತೀನಂದ ಭಾಳ ನಮಗೆ ಖುಷಿ ಆಗ್ತದೆ ಎಲ್ರಿಗೂ. ನಾವು ಬಯಸೋದು ಇದನ್ನೇ. ಅದರ ಜೊತೆಗೆ ನಾವು ಈ ಸಲ ವಿಶೇಷವಾಗಿ ನಾ ಇನ್ನೂ ರೆಡಿ ಮಾಡ್ತಾ ಇದ್ದೇನೆ. ನಮ್ಮದು ಸಾಲು ಮರದ ತಿಮ್ಮಕ್ಕ ಅಂತ ಹೆಸರಿಟ್ಕೊಂಡೇವಿ. ಇಕೋ ಕ್ಲಬ್ಬನ್ನು ಸ್ವಲ್ಪ ಡಿಫ್ರೆಂಟಾಗಿ ಅಂತಂದರೆ ಮಕ್ಕಳನ್ನು ತಂಡಗಳನ್ನಾಗಿ ಮಾಡಿಕೊಂಡು ಶಕ್ತಿ ತಂಡ, ಹಸಿರು ತಂಡ, ಸ್ವಚ್ಛತಾ ತಂಡ ಅಂತ ಮಾಡಿಕೊಂಡು ಆ ತಂಡಗಳಿಗೆ ಕಾರ್ಯವನ್ನು ಹಂಚೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ PDO ಅವರು ಹೇಳಿದ್ರು ಈಗಾಗಲೇ, ಹೋದ ಸಲ ನಮ್ಗೆ ಗ್ರಾಮ ಪಂಚಾಯತಿಯಿಂದ ಗಿಡವನ್ನು ಕೊಟ್ಟಿದ್ರು ಸರ್, ಯಾವ ಗಿಡನೂ ಯಾರೂ ಮುರಿದಿಲ್ಲ, ಹಾಳು ಮಾಡಿಲ್ಲ. ಈ ವಿಚಾರದಲ್ಲಿ ನಮ್ಮ ಮಕ್ಕಳನ್ನ ನಾನು ಅಪ್ರಿಸಿಯೇಷನ್ ಮಾಡ್ತೀನಿ. ಕೆಲವೊಂದು ಇರ್ಬೋದು, ಕೆಲವೊಂದು ಮಕ್ಳು ಹೆಂಗಂದ್ರೆ ಸ್ಟಡಿ ಕಡೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರ್ಬೋದು, ಆದರೆ ಈ ವಿಚಾರದಲ್ಲಿ ಭಾಳ ಇಷ್ಟಪಟ್ಟು ಕೆಲಸ ಮಾಡ್ತಾರೆ. ಗಿಡ ಹಚ್ಚೋದು, ಗಿಡಕ್ಕೆ ನೀರು ಹಾಕೋದು ಹೇಳ್ರಿ, ಕ್ಲಾಸ್ ನಡೀತಾ ಇರಲಿ ಬಂದು ಹಣಕಾಕಿ ಒಂದು ಸ್ವಲ್ಪ 4 ಮಂದಿ ಬರ್ರಿ ಅಂದ್ರೆ 8 ಮಂದಿ ಬರ್ತಾರೆ ಗಿಡ ಹಚ್ಚಾಕ, ನೀರು ಹಾಕಾಕ. ಹಿಂಗದೆ ಇಲ್ಲಿ ಪರಿಸ್ಥಿತಿ. ಹಂಗೇನು ಯಾರೂ ಹಾಳು ಮಾಡೋದಿಲ್ಲ ಅಂದ್ಕೊಂಡೇವಿ. ನಾ ಮಾತ ಏನು ಕೊಟ್ಟೇನಿ ಅದನ್ನು ಉಳಿಸ್ಕೋತಾರೆ ಅನ್ನೋ ಭರವಸೆಯಿಂದ ನಿಮ್ಮೆಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ.
5 ಮಕ್ಕಳಿಗೆ ಐದು.
ಈ ಒಂದು ಕಾರ್ಯಕ್ರಮದಲ್ಲಿ ಮಯೂರ್ ಎನ್ ತೋರಸ್ಕರ್, ಕ್ಷೇತ್ರ ಯೋಜನಾಧಿಕಾರಿಗಳು, ಶಿಕ್ಷಕರಾದಂತಹ ಶ್ರೀಮತಿ ಪುಷ್ಪ ಬಿಟಿಗೇರಿ, ಶ್ರೀಮತಿ ಸುಮಿತ್ರಗೌಡರ್, ಶ್ರೀಮತಿ ರಮೇಶ ಸೈಯದ್, ಶ್ರೀಮತಿ ವಿಜಯಲಕ್ಷ್ಮಿ ಬಾಗೇವಾಡಿ, ಶ್ರೀಯುತ ವೀರಭದ್ರ ಸ್ವಾಮಿ, ಸ್ವಸಹಾಯ ಮತ್ತು ಪ್ರಗತಿ ಬಂಧು ಸಂಘಗಳ ಸದಸ್ಯರು ಹಾಗೂ ಒಕ್ಕೂಟದ ಪದಾಧಿಕಾರಿಗಳು. ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆ ರವಿ ಚಂದ್ರಶೇಖರ, ಕೃಷಿ ಮೇಲ್ವಿಚಾರಕರು. ಸ್ವಾಗತ ಕೋರಿದವರು ಶ್ರೀಮತಿ ಶಿಲ್ಪಾ ನಾಯ್ಕ, ಮೇಲ್ವಿಚಾರಕರು. ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.